ಯಾವ್ದು ಗಾಡಿ ಅದು?
ಗಾಡಿ ಬಂದ್ಬಿಟ್ಟು ಟಾಟಾ ಜೆಸ್ಟ್.
ಜಾ ಟಾಟಾ ಜೆಸ್ಟ್ ಎಕ್ಸ್ ಎಮ್ ಯಾವ್ದು ಬರುತ್ತೆ?
ಸರ್, ಅದು ಅದು ವೇರಿಯಂಟ್ ನೋಡಿಲ್ಲ ಸರ್.
ಹಾಂ. ಡೀಸೆಲ್ ಗಾಡಿನಾ?
tata ಜೆಸ್ಟ್ ಅಂತ. ಹಾಂ, ಡೀಸೆಲ್.
ಓಕೆ, ಯಾವ್ದು ಮಾಡಲು ಸರ್?
ನಮ್ಮದು ಬಂದ್ಬಿಟ್ಟು ಫೋರ್ಟೀನ್ ಮಾಡಲು.
ಓಕೆ, ಹದಿನಾಲ್ಕು ಮಾಡಲು.
ಹಾಂ, ಹದಿನಾಲ್ಕು.
ಓಕೆ, ಆದಷ್ಟು ಕನ್ನಡದಲ್ಲೇ ಹೇಳಿ ಸರ್, ಯಾಕಂದರೆ ಎಲ್ಲರೂ ಇಂಗ್ಲೀಷ್ ಬರೋಲ್ಲ.
ಹಾಂ, ಆಯಿತು ಸರ್, ಆಯ್ತು ಸರ್. ಹದಿನಾಲ್ಕು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಅದು ಟೋಟಲ್ ರೀಡಿಂಗು ಝೀರೋ ಆಗೈತೆ.
ಹಾಂ.
ಅದು ಹಳೆ ರೀಡಿಂಗ್ ಇಲ್ಲ.
ಹಾಂ.
ಈ ಎಕ್ಸ್ಟ್ರಾ ಈಗ ಹೊಸ ಮೀಟ್ರ್ ಓಡ್ತಾ ಇರೋದು.
ಹಾಂ.
ಅದರಲ್ಲಿ ಅದೇನು ಲೆಕ್ಕಕ್ಕೆ ಬರಲ್ಲ. ಒಟ್ಟು ಮೇಂಟೆನೆನ್ಸ್ ಎಲ್ಲ ಹೊರಗಡೆ ಸರ್ ಮಾಡ್ತಿರೋದು, ಅದು ಶೋರೂಮಲ್ಲಿ ಏನಿಲ್ಲ.
ಹ್ಞೂ, ಓಕೆ, ಓನರ್ ಎಷ್ಟಾಗಿದೆ ಸರ್?
ಸೆಕೆಂಡ್ ಓನರ್ ಇದೆ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದೆ ಸರ್?
ಸರ್, ಎಫ್ ಸಿದು ಇನ್ನೂ ಫೋರ್ ಇಯರ್ ಫೈವ್ ಇಯರ್ ಐತೆ.
ಓಕೆ, ಅದು ಕನ್ನಡದಲ್ಲಿ ಹೇಳ್ಬಿಡಿ ಸರ್, ನಾಲ್ಕೈದು ವರ್ಷ ಐತೆ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ. ನಾಲ್ಕು ವರ್ಷ ಐತೆ ಎಫ್ ಸಿ ಇನ್ನು.
ಓಕೆ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ, ಕಟ್ಕೋಬೇಕು.
ಓಕೆ. ಓಕೆ.
ಲಾಸ್ಟ್ ಟೂ ಮಂತ್ಸ್ ಆಗಿದೆ ಲ್ಯಾಪ್ಸ್ ಆಗಿ.
ಹ್ಞೂ.
ಕಟ್ಟಿಲ್ಲ.
ಓಕೆ.
ಗಾಡಿ ಮಾರ್ಬೇಕು ಅನ್ನೋದಕ್ಕೋಸ್ಕರ ಕಟ್ಟಿಲ್ಲ.
ಓಕೆ.
ಎರಡೂವರೆ ಹೇಳ್ತಿದ್ದಾರೆ ರೇಟ್, ನಾವು ಕೋಟ್ ಮಾಡಿದ್ದೀವಿ.
ಹ್ಞೂ.
ನೋಡಿ ಮಾಡಿಕೊಡ್ರಿ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಸರ್, ಎಲ್ಲ ಒಂದು ಸೆವೆಂಟಿ ಫೈವ್ ಇದೆ, ಎಪ್ಪತ್ತೈದು ಪರ್ಸೆಂಟ್ ಟೈರ್ ಐತೆ.
ಹ್ಞೂ ಹ್ಞೂ ಸ್ಟೆಪ್ನಿ ಐತಾ?
ಇಂಜಿನ್ ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ, ಸ್ಟೆಪ್ನಿ ಐತೆ.
ಓಕೆ.
ಇಂಜಿನ್ ಕ್ವಾಲಿಟಿನೂ ಚೆನ್ನಾಗೈತೆ.
ಹ್ಞೂ, ಬಾಡಿಲೇನು ಏನಾದರೂ ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ, ಆ ಥರದ್ದು ಏನಿಲ್ಲ.
ಏನಿಲ್ಲ.
ಟಚಪ್ ಯಾವುದೂ ಇಲ್ಲ, ಎಲ್ಲ ಶೋರೂಮ್ ಬಾಡಿ ಏನು ಬಂದೈತೆ ಅದೇ ಥರ ಐತೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಇದು ಚೆನ್ನಾಗಿದೆ.
Okay, A C power steering power window ಎಲ್ಲ ವರ್ಕಿಂಗ್ ಇದಾವ?
ಹ್ಞೂ, ಎಲ್ಲ ವರ್ಕಿಂಗ್ ರನ್ನಿಂಗ್ ಐತೆ.
ಓಕೆ, ಈಗ ತೊಗೊಳೋರ್ಗೆ ಏನು ಖರ್ಚಿಲ್ಲ ಗಾಡಿದು?
ಚೆನ್ನಾಗಿದ್ದಾವೆ. ಏನಿಲ್ಲ, ಆಯಿಲ್ ಚೇಂಜ್ ಮಾಡಿಸ್ಕೋಬೇಕು, ಹೊಡಿಬೇಕಷ್ಟೇ.
ಓಕೆ, ಆಯಿಲ್ ಚೇಂಜ್ ಮಾಡಿಸ್ಕೊಂಬೇಕು, ಇನ್ಸೂರೆನ್ಸ್ ಒಂದು ಕಟ್ಕೊಂಬೇಕು.
ಹ್ಞೂ, ಕಟ್ಕೋಬೇಕು.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಬೇರೆ ಯಾವುದೇ ಗಾಡಿ ಬಂದ್ಬಿಟ್ಟು ಇಲ್ಲಿ chitradurga.
chitradurga ಸಿಟಿನಾ?
ಅಲ್ಲಿ ಅಲ್ಲಿನೇ.
ಹಾಂ.
ದುರ್ಗ ಲೊಕೇಶನ್ ಹಾಕ್ರಿ.
ಓಕೆ.
ದುರ್ಗ ಅದು ಗಾಡಿ ಬಂದ್ಬಿಟ್ಟು ದುರ್ಗದಲ್ಲೇ ಇರೋದು.
ಹಾಂ.
ಓಡಾಡುತ್ತೆ ಇಲ್ಲಿಂದ.
ಓಕೆ, ಅಂದರೆ ನೀವು ದುರ್ಗ ಹಳ್ಳಿಗೆ ಓಡಾಡ್ತೀರಾ?
ಹಾಂ.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟ್ ಇನ್ನೊಂದು ಸತಿ ಹೇಳಿ.
ದುರ್ಗಕ್ಕೆ ಬಂದರೆ ಸಿಕ್ಕತ್ತೆ. ಗಾಡಿ ಎರಡೂವರೆ, ಎರಡು ಐವತ್ತು.
ಎರಡೂವರೆ ಲಕ್ಷ ಹೇಳ್ತಿದ್ರಾ?
ಹ್ಞೂ, ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ.
ಹದಿನಾಲ್ಕು ಮಾಡಲು. ಹದಿನಾಲ್ಕು ಮಾಡಲು, ಸೆಕೆಂಡ್ ಓನರು, ಎರಡೂವರೆ ಲಕ್ಷ ಹೇಳ್ತಿದ್ರಾ, ಇನ್ನೂ ಕಡಿಮೆ ಆಗುತ್ತೆ.
ಹ್ಞೂ ಹಾಂ, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಸರ್, ಹಾಕಿರಿ.
ಸರಿ ಸರ್.
ಓಕೆ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ.
ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ, ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.